ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 162ನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಮಥುರೆಯ ಚಕ್ರತೀರ್ಥ ಪ್ರಭಾವ, ಆ ತೀರ್ಥದಲ್ಲಿ ಸ್ನಾನ ಮಾಡಿ ಬ್ರಹ್ಮಹತ್ಯೆಯ ಪಾಪವನ್ನು ಕಳೆದುಕೊಂಡ ಕನ್ಯಾಕುಬ್ಜದ ಬ್ರಾಹ್ಮಣನ ಕಥೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಮಹಾಮತಿಯು ಸ್ನಾನ ಮಾಡಿ ಊಟ ಮಾಡಿ ಬಳಿಕ ಗಂಗಾ ತೀರಕ್ಕೆ ಹೋಗಿ ಜ್ಞಾನವಿಲ್ಲದೆ ಬಿದ್ದಿರುವ ತಂದೆಯನ್ನು ನೋಡಿ ಹತ್ತಿರ ಹೋಗಿ ಸತ್ತಿರುವುದನ್ನು ಕಂಡು ಬಹಳವಾಗಿ ಅತ್ತನು. ಬಹಳ ಹೊತ್ತು ಅತ್ತು ಶಾಸ್ತ್ರವನ್ನು ನೋಡಿ ಆಲೋಚಿಸಿ ಸಂಸ್ಕಾರ ಯೋಗ್ಯತೆ ಇಲ್ಲ ಎಂದು ಮತ್ತೆ ಹೇಳಿಕೊಂಡನು. ಸರ್ಪದಷ್ಟರಾಗಿ ಮೃತರಾದವರಿಗೂ ಕೊಂಬುಳ್ಳ ಪ್ರಾಣಿಗಳಿಂದಲೂ ಬ್ರಾಹ್ಮಣರಿಂದಲೂ ಹತರಾದವರಿಗೂ ಆತ್ಮಹತ್ಯೆ ಮಾಡಿಕೊಂಡವನಿಗೂ ಸಂಸ್ಕಾರಾರ್ಹತೆಯಿಲ್ಲ. ಅಪಸ್ತಂಭರು ಹೀಗೆ ಹೇಳಿರುವರು. ಆತ್ಮಹತ್ಯೆ ಮಾಡಿಕೊಳ್ಳುವ ಪಾಪಿ ಮನುಷ್ಯನು ನರಕದಲ್ಲಿ ಬಹುಕಾಲ ಬೇಗೆಗೆ ಒಳಗಾಗುವನು. ಅವನಿಗೆ ಪ್ರಾಯಶ್ಚಿತ್ತವನ್ನು ಮಾಡಬೇಕು. ಅವನಿಗೆ ತಿಲಜಲಾಂಜಲಿಯನ್ನು ಕೊಡಕೂಡದು. ಮಹಾಭಾಗ್ಯೆ ಮಹಾಮತಿಯು, ಅಯ್ಯೋ, ವಿಧಿ ಬಹು ಬಲವುಳ್ಳದ್ದು, ಪೌರುಷವು ನಿರರ್ಥಕ ಎಂದುಕೊಂಡು ಮಾವನ ಮನೆಗೆ ಹೊರಟು ಹೋದನು. ಮಾವನು ದೀನನಾದ ಅವನನ್ನು ನೋಡಿ, ನಿನಗೆ ಬ್ರಹ್ಮಹತ್ಯೆಯುಂಟಾಯಿತು, ನೀನು ಬೇಕಾದಲ್ಲಿಗೆ ಹೊರಟು ಹೋಗು ಎಂದು ಹೇಳಿದನು. ಮಾವನ ಮಾತನ್ನು ಕೇಳಿ ಅಳಿಯನು, ನಾನು ಎಂದೂ ಬ್ರಾಹ್ಮಣ ವಧೆಯನ್ನು ಮಾಡಿಸಿಲ್ಲ. ಯಾವ ತಪ್ಪಿನಿಂದ ನನಗೆ ಕ್ರೂರವಾದ ಬ್ರಹ್ಮಹತ್ಯೆಯು ದುಷ್ಫಲವೋ ಎಂದನು.
ಅಳಿಯನ ಮಾತನ್ನು ಕೇಳಿ ಮಾವನು, ಮಗು, ನೀನು ನಿನ್ನ ತಂದೆಗೆ ಪ್ರಾಣ ಬಿಡುವ ಉಪಾಯವನ್ನು ತೋರಿಸಿಕೊಟ್ಟೆ. ಬ್ರಹ್ಮರ್ಷಿ, ಆ ತಪ್ಪಿನಿಂದ ನಿನಗೆ ಬ್ರಹ್ಮಹತ್ಯೆಯ ದೋಷ. ಬ್ರಹ್ಮಹತ್ಯೆ ಮಾಡಿ ಪತಿತನಾದವನಿಗೆ ಹತ್ತಿರವಾಗಿ ಮಲಗುವುದರಿಂದಲೂ ಅವನ ಜೊತೆಯಲ್ಲಿ ಭೋಜನ ಮಾಡುವುದರಿಂದಲೂ ಒಂದು ವರ್ಷಕಾಲ ಸಂಭಾಷಣೆ ಮೊದಲಾದವುಗಳಲ್ಲಿ ಹತ್ತಿರ ಸೇರುವುದರಿಂದಲೂ ಮನುಷ್ಯನು ಪಾಪದಲ್ಲಿ ಬೀಳುವನು. ದ್ವಿಜೋತ್ತಮನೇ, ಆದುದರಿಂದ ನನ್ನ ಮನೆಯಲ್ಲಿ ನಿನಗೆ ವಾಸವಿಲ್ಲ ಎಂದು ಹೇಳಿದನು. ಮಾವನ ಮಾತನ್ನು ಕೇಳಿ ಅಳಿಯನು, ಸುವ್ರತನೇ, ನಿನ್ನಿಂದ ಪರಿತ್ಯಕ್ತನಾದ ನಾನು ಮಾಡಬೇಕಾದುದೇನು ಹೇಳು ಎಂದನು. ಅವನ ಮಾತನ್ನು ಕೇಳಿ ತೀಕ್ಷ್ಣವ್ರತಿಯಾದ ಆ ಸಿದ್ಧನು, ಸುವ್ರತನೇ, ಈ ಕಲ್ಪಗ್ರಾಮವನ್ನು ಬಿಟ್ಟು ಮಥುರೆಗೆ ಹೋಗು. ತಂದೆಯನ್ನು ಕೊಂದ ನಿನಗೆ ಬೇರೆ ಎಲ್ಲೂ ಎಂದಿಗೂ ಪರಿಶುದ್ಧತೆ ಉಂಟಾಗುವುದಿಲ್ಲ ಎಂದನು. ಅಳಿಯನಾದ ಮಹಾಮತಿ ಒಡನೆಯೇ ಕಲ್ಪಗ್ರಾಮವನ್ನು ಬಿಟ್ಟು ಹೊರಟು ಬಹುದಿನಗಳ ಮೇಲೆ ಮಥುರಾಪುರಿಯನ್ನು ಸೇರಿದನು. ಅಲ್ಲಿ ಆತನು ಬ್ರಾಹ್ಮಣರ ವಾಸಸ್ಥಾನದ ಹೊರಗೆ ಬೇರೆಡೆಯಲ್ಲಿ ಯಾವಾಗಲೂ ವಾಸ ಮಾಡುತ್ತಿದ್ದನು. ಆಗ ಕನ್ಯಾಪುರ ನಿವಾಸಿಯಾದ ಕುಶಿಕರಾಜನು ಮಥುರೆಯಲ್ಲಿ ನಿತ್ಯವೂ ಸತ್ರವನ್ನು ನಡೆಯಿಸುತ್ತಿದ್ದನು. ಆ ಸತ್ರದಲ್ಲಿ ನಿತ್ಯವೂ 2000 ಜನ ಬ್ರಾಹ್ಮಣರು ಭೋಜನ ಮಾಡುತ್ತಿದ್ದರು. ಪಿತೃಹತ್ಯಾ ಪಾಪಕ್ಕೊಳಗಾಗಿದ್ದ ಆ ಬ್ರಾಹ್ಮಣನು ಸತ್ರದಲ್ಲಿ ಊಟ ಮಾಡಿದ ಬ್ರಾಹ್ಮಣರ ಎಂಜಲೆಲೆಯನ್ನು ಎತ್ತಿ ಹಾಕುತ್ತಿದ್ದನು. ಆತನು ನಿತ್ಯವೂ ಚಕ್ರತೀರ್ಥಕ್ಕೆ ಹೋಗಿ ಸ್ನಾನ ಮಾಡುತ್ತಿದ್ದನು. ಸತ್ರಕ್ಕೆ ಭೋಜನಕ್ಕೆ ಹೋಗುತ್ತಿರಲಿಲ್ಲ. ಊಟಕ್ಕಾಗಿ ಭಿಕ್ಷೆಯನ್ನು ಮಾಡುತ್ತಿರಲಿಲ್ಲ. ಬಹುದಿನಗಳ ಮೇಲೆ ಆತನ ಮಾವನಿಗೆ ಅವನ ಯೋಚನೆಯುಂಟಾಯಿತು. ದಿವ್ಯಜ್ಞಾನದಿಂದ ಅಳಿಯನ ಆ ಕಾರ್ಯಗಳೆಲ್ಲವನ್ನೂ ಅರಿತು ತನ್ನ ಮಗಳಿಗೆ ಊಟಕ್ಕೆ ತೆಗೆದುಕೊಂಡು ಮಥುರೆಗೆ ನಿನ್ನ ಪತಿಯ ಹತ್ತಿರಕ್ಕೆ ಹೋಗು ಎಂದು ಬೋಧಿಸಿದನು.
ವಸುಂಧರೆ, ಬಳಿಕ ಆಕೆ ದಿವ್ಯಯಾನದಿಂದ ನಿತ್ಯವೂ ಗಂಡನ ಸಮೀಪಕ್ಕೆ ಅವನ ಭೋಜನಕ್ಕಾಗಿ ಆಹಾರವನ್ನು ತೆಗೆದುಕೊಂಡು ಸಂಜೆಯಾಗುತ್ತಲೂ ಹೋಗುತ್ತಿದ್ದಳು. ಆತನು ಪ್ರಿಯೆ ತಂದು ಪಾತ್ರೆಯಲ್ಲಿ ಕೊಟ್ಟುದನ್ನು ನಿತ್ಯವೂ ಊಟ ಮಾಡುತ್ತಿದ್ದನು. ಆತನು ತನ್ನ ಆಹಾರದ ಪಾತ್ರೆಯನ್ನು ಕುಂಡದಲ್ಲಿಟ್ಟು ಯಾವಾಗಲೂ ಸತ್ರದಲ್ಲಿ ವಾಸ ಮಾಡುವನು. ಹೀಗಿರುತ್ತಿರಲಾಗಿ ಅರ್ಧ ವರ್ಷವೂ ಕಳೆಯಿತು. ಬಹುಕಾಲದ ಮೇಲೆ ಆ ಬ್ರಾಹ್ಮಣರು ಬ್ರಾಹ್ಮಣೋತ್ತಮನಾದ ಮಹಾಮತಿಯನ್ನು, ನೀನು ಎಲ್ಲಿ ವಾಸ ಮಾಡುತ್ತೀಯೇ, ಎಲ್ಲಿ ಹೇಗೆ ಊಟ ಮಾಡುತ್ತೀಯೇ ಎಂದು ಕೇಳಿದರು. ಆತನು ತನ್ನ ವೃತ್ತಾಂತವೆಲ್ಲವನ್ನೂ ಅವರಿಗೆ ಹೇಳಿದನು. ವಸುಂಧರೆ, ಇದನ್ನು ಕೇಳಿ ಆ ಬ್ರಾಹ್ಮಣರು ಎಲ್ಲರೂ ಒಟ್ಟಿಗೆ ಸೇರಿ ಆತನಿಗೆ ಹೀಗೆ ಹೇಳಿದರು. ಸನಾತನನಾದ ನೀನು ಚಕ್ರತೀರ್ಥದ ಪ್ರಭಾವದಿಂದಲೇ ಪಾಪದಿಂದ ವಿಮುಕ್ತನಾಗಿರುವೆ. ದ್ವಿಜನೇ, ನಮ್ಮ ಮುಖದಿಂದಲೂ ನೀನು ಮತ್ತೆ ಸಿದ್ಧನಾಗಿದ್ದೀಯೆ. ಬ್ರಾಹ್ಮಣರ ಮಾತನ್ನು ಕೇಳಿ ಸಂತೋಷಗೊಂಡ ಮನಸ್ಸುಳ್ಳ ಆ ಬ್ರಾಹ್ಮಣನು ಸ್ನಾನಕ್ಕಾಗಿ ಆ ಸ್ಥಳದಿಂದ ಚಕ್ರತೀರ್ಥಕ್ಕೆ ಬಂದನು. ಅವನು ಅಲ್ಲಿಗೆ ಬರಲು ಆತನ ಹೆಂಡತಿಯು ಊಟಕ್ಕೆ ತೆಗೆದುಕೊಂಡು ಅಲ್ಲಿಗೆ ಬಂದಳು. ಆಕೆ ಸಂತುಷ್ಟವಾದ ಮನಸ್ಸಿನಿಂದ ಪತಿಯನ್ನು ಕುರಿತು, ನಾನು ಬಡಿಸುತ್ತೇನೆ, ಊಟ ಮಾಡು, ನಿನ್ನ ಬ್ರಹ್ಮಹತ್ಯೆಯು ಹೋಯಿತೆಂದು ಕಾಣುತ್ತದೆ ಎಂದು ಹೇಳಿದಳು. ಪ್ರಿಯೆಯ ಮಾತನ್ನು ಕೇಳಿ ಪ್ರಿಯನು, ನೀನು ಹೇಳಿದುದನ್ನು ಮತ್ತೆ ಹೇಳು, ನೀನು ಏನು ಹೇಳಿದೆ ಎಂದನು. ಪತಿಯ ಮಾತನ್ನು ಕೇಳಿ ಪತ್ನಿಯು, ಮುಂಚೆ ಬ್ರಹ್ಮಹತ್ಯೆಯಿಂದ ಕೂಡಿದ ನಿನ್ನನ್ನು ನಾನು ಮಾತನಾಡಿಸಿರಲಿಲ್ಲ. ಬ್ರಾಹ್ಮಣೋತ್ತಮನೇ, ಚಕ್ರತೀರ್ಥದ ಮಹಿಮೆಯಿಂದ ನೀನು ಆ ಪಾಪದಿಂದ ವಿಮುಕ್ತನಾಗಿದ್ದೀಯೆ. ಕಾಂತ, ಏಳು, ಬಹು ಸುಂದರವಾದ ಕಲ್ಪಗ್ರಾಮಕ್ಕೆ ಹೋಗೋಣ ಎಂದಳು.
ಆ ಬ್ರಾಹ್ಮಣೋತ್ತಮನು ಆಕೆಯೊಡನೆ ಕಲ್ಪಗ್ರಾಮಕ್ಕೆ ಹೊರಟು ಹೋದನು. ಅವನು ನಿತ್ಯವೂ ತನ್ನ ಪ್ರಿಯೆ ಪಾತ್ರೆಯಲ್ಲಿ ತಂದುಕೊಟ್ಟ ಆಹಾರವನ್ನು ಯಾರ ಸನ್ನಿಧಿಯಲ್ಲಿ ಊಟ ಮಾಡುತ್ತಿದ್ದನೋ ಆ ಭದ್ರೇಶ್ವರನಿಗೆ ಶುಭದ್ರವ್ಯವನ್ನು ಅರ್ಪಿಸುವುದಾಗಿ ವಿಜ್ಞಾಪಿಸಿದನು. ವಸುಂಧರೆ, ಯಾತ್ರಿಕನು ಚಕ್ರತೀರ್ಥದಲ್ಲಿ ಭದ್ರೇಶ್ವರ ದೇವನ ದರ್ಶನವನ್ನು ಮಾಡಿ ಆ ತೀರ್ಥದ ಫಲವನ್ನು ಪಡೆಯುವನು. ಚಕ್ರತೀರ್ಥವು ಕಲ್ಪಗ್ರಾಮದ 100ರಷ್ಟು ಗುಣವುಳ್ಳದ್ದು. ಆ ಚಕ್ರತೀರ್ಥದಲ್ಲಿ ಒಂದು ದಿನ ಉಪವಾಸ ಮಾಡುವುದರಿಂದ ಮನುಷ್ಯನು ಬ್ರಹ್ಮಹತ್ಯೆಯ ಪಾಪದಿಂದಲೂ ವಿಮುಕ್ತನಾಗುವನು. ಅಂತಹವನಿಗೆ ಕಲ್ಪಗ್ರಾಮದಿಂದಲಾಗಲಿ ಶುಭವಾದ ಕಾಶಿಯಿಂದಲಾಗಲಿ ಆಗಬೇಕಾದುದೇನು? ಭೂಮಿಯಲ್ಲಿ ಮಥುರೆಗೆ ಹೋಗಿ ಅಲ್ಲಿ ಪ್ರಾಣ ಬಿಡುವ ಯಾವ ಮನುಷ್ಯನಾದರೂ ಹುಳುವಾದರೂ ಹಕ್ಕಿಯಾದರೂ ಚತುರ್ಭುಜರಾಗುವರು. ಇತಿ ಶ್ರೀ ವರಾಹಪುರಾಣೆ ಮಥುರಾ ಮಾಹಾತ್ಮ್ಯೆ ಚಕ್ರತೀರ್ಥ ಪ್ರಭಾವೋ ನಾಮ ದ್ವಿಷಷ್ಟ್ಯಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 163ನೆಯ ಅಧ್ಯಾಯವಾದ ಮಥುರೆಯ ವೈಕುಂಠ ತೀರ್ಥದ ಮಹಿಮೆ, ಆ ತೀರ್ಥ ಸ್ನಾನದಿಂದ ಬ್ರಹ್ಮಹತ್ಯೆಯ ಪಾಪವನ್ನು ಕಳೆದುಕೊಂಡವರ ಕಥೆ, ಮಥುರೆಯ ಗಂಧರ್ವಕುಂಡ ಮಹಿಮೆ, ಮಥುರಾಮಂಡಲ ಕಮಲ ಕರ್ಣಿಕೆಯಲ್ಲೂ ನಾಲ್ಕು ದಿಕ್ಕಿನ ದಳಗಳಲ್ಲೂ ನೆಲೆಸಿರುವ ಮೂರ್ತಿಗಳ ವಿಚಾರ, ರಾವಣನಿಂದ ಪೂಜಿತನಾಗಿದ್ದು ಬಳಿಕ ಶತ್ರುಘ್ನನಿಂದ ಮಥುರೆಯಲ್ಲಿ ಪ್ರತಿಷ್ಠಿತನಾದ ಕಪಿಲ ವರಾಹಮೂರ್ತಿಯ ದಿವ್ಯ ಚರಿತ್ರೆಯ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.